ಮಂಡ್ಯ ಜಿಲ್ಲಾ ಆಸ್ಪತ್ರೆಯಲ್ಲಿ ತುಂಬ ಅನ್ಯಾಯ. ಹೆರಿಗೆ ಆಸ್ಪತ್ರೆಯಲ್ಲಿ ಮೋಸ, ಪಾರ್ಕಿಂಗ್ನಲ್ಲಿ ಮೋಸ, ಮಾತ್ರೆಗಳಲ್ಲಿ ಮೋಸ, ಹೀಗೆ ಹಲವು ಮೋಸಗಳು ಮಾಡುತ್ತಿರುವ ಮಂಡ್ಯ ಜಿಲ್ಲಾ ಆಸ್ಪತ್ರೆ ಯಾವುದೇ ಒಂದು ಅನುಕೂಲ ಮಾಡದ ಆಸ್ಪತ್ರೆಯ ಆಡಳಿತಾಧಿಕಾರಿಗಳು. ಶೌಚಾಲಯ ಸರಿ ಇಲ್ಲ. ಹೆರಿಗೆ ಆಸ್ಪತ್ರೆ ಒಳಗಡೆ ಹೋದರೆ ಅಲ್ಲೂ ಕೂಡ ಶೌಚಾಲಯದ ಅವ್ಯವಸ್ಥೆ. ಯಾವುದೋ ಡಾಕ್ಟ್ರು ಎಲ್ಲೋ ಬಂದು ಕೆಲಸ ಮಾಡುತ್ತಿದ್ದಾರೆ. ಡ್ಯೂಟಿಯಲ್ಲಿ ಬಂದು ಸೈನ್ ಮಾಡಿ ಹೋಗುತ್ತಿರುವ ಡಾಕ್ಟರ್ಗಳು, ಸಮಯಕ್ಕೆ ಬಾರದ ಡಾಕ್ಟರ್ಗಳು, ಇಂಥ ಡಾಕ್ಟರ್ಗಳು ನಮ್ಮ ಮಂಡ್ಯ ಜಿಲ್ಲೆಗೆ ಬೇಕಾ? ನಿಜವಾದ ಡಾಕ್ಟರ್ಗಳು ಇಲ್ಲಿ ಕೆಲಸ ಮಾಡಬೇಕು. ಇವರು ಇಲ್ಲಿ ಬಂದು ಸಹಿ ಮಾಡಿ ಮತ್ತೊಂದು ನರ್ಸಿಂಗ್ ಹೋಮ್ಗಳಲ್ಲಿ ಕೆಲಸ ಮಾಡುತ್ತಿರುವ ಡಾಕ್ಟರ್ಗಳು. ಚಾಟಿ ಬೀಸಿದ ಲೋಕಾಯುಕ್ತ ತರಾಟೆ ತೆಗೆದುಕೊಂಡು ಉತ್ತಮವಾದ ಕೆಲಸ ಮಾಡಿ. ಕಡು ಬಡವರು ಬರುತ್ತಾರೆ ಜನರ ಆಸ್ಪತ್ರೆಗೆ. ಇಂತಹ ಜನರಿಗೆ ಮೋಸ ಮಾಡಬೇಡಿ, ನೀವು ತಿನ್ನುತ್ತಿರುವ ಸಂಬಳಕ್ಕೆ ಸರಿಯಾಗಿ ಕೆಲಸ ಮಾಡಿ ಎಂದು ಲೋಕಾಯುಕ್ತರು ಮಾತಿನಲ್ಲಿ ಎಲ್ಲರಿಗೂ ಚಾಟಿ ಬೀಸಿದರು.
ಸುಮ್ಮನೆ ಕಂಪ್ಲೇಂಟ್ ಹೇಳ್ತಾರೇನಮ್ಮ? ಸುಮ್ಮನೆ ಹೇಳ್ತಾರಾ? ಈಗ ಪ್ರಾಪರ್ ಬಿಹೇವಿಯರ್ ಇಲ್ಲ ಅಂತ ಕಂಪ್ಲೇಂಟ್ಸ್, ಬರೋಂಥವ್ರಿಗೆ ಸರಿಯಾಗಿ ಟ್ರೀಟ್ ಮಾಡಲ್ಲ, ಬೈತಾರೆ, ಗದರ್ತಾರೆ ಅಂತ.
ನೀನೇನಮ್ಮ ಹೇಳೋದು? ನಾವು ಕೇಳ್ತೀವಿ, ನೀವು ಹೇಳಿ ಕೇಳಿಸ್ಕೋಬೇಕಾ ಇಲ್ಲ ನಾವು?
ಆ ಥರ ಇದ್ರೆ ಮತ್ತೆ ಯಾಕಮ್ಮ ಕೆಲಸ ಮಾಡ್ತೀರ ಇಲ್ಲಿ?
ಮೇಡಮ್ ನೋಡಿ ಮೇಡಮ್, ಒಂದ್ ಸ್ವಲ್ಪ ಅವ್ರಿಗೆ ಕರೆಕ್ಟ್ ಡೈರೆಕ್ಷನ್ ಕೊಟ್ಟು ಆ, ಸ್ವಲ್ಪ ಹ್ಯೂಮನ್ ಅಪ್ರೋಚ್ ಇಟ್ಕೊಳಕ್ ಹೇಳಿ ಒಂದ್ ಸ್ವಲ್ಪ ಹೆಣ್ಮಕ್ಳಿಗೆ. ಯಾಕಂದ್ರೆ ಡಾಕ್ಟರ್ಸ್ ನೀಟಾಗಿ ನೋಡ್ತಾರೆ, ಡಾಕ್ಟರ್ಗಳಿಗೆ ಎಲ್ಲ ಗೊತ್ತಿದೆ. ಬಟ್ ಇವರು ಬರುವಂತ ಪೇಷಂಟ್ಸ್ಗೆ ಆ ರೀತಿ ಇದು ಮಾಡೋದು, ಯಾಕಂದ್ರೆ ಕೆಲವ್ರು ಗೊತ್ತಿರುತ್ತೆ, ಕೆಲವ್ರು ಗೊತ್ತಿರಲ್ಲ ಹೇಗಿರ್ಬೇಕು ಏನಿರ್ಬೇಕು ಅಂತ. ಮತ್ತೆ ಬರೋರೆಲ್ಲ ಬಡವರೇನೆ, ಯಾರು ಶ್ರೀಮಂತರು ಬರಲ್ಲ, ಎಲ್ಲ ಪ್ರೈವೇಟ್ ಹಾಸ್ಪಿಟಲ್ ಹೋಗ್ತಾರೆ. ನೋಡಿ, ಅವ್ರಿಗೆ ಗೈಡ್ ಮಾಡಿ ಸರಿಯಾಗಿ ಒಂದ್ ಸ್ವಲ್ಪ. ನೀವು ಅಷ್ಟೇ ಮೇಡಮ್, ತಿದ್ಕೋಬೇಕು. ತಿದ್ಕೊಳ್ಳಿಲ್ಲ ಅಂದ್ರೆ ಮತ್ತೆ ನೀವು ತೊಂದರೆ ಮಾಡ್ಕೋತೀರ ನೋಡಿ.
Prenatal ward, prenatal ward. ಇದು old building sir, nineteen thirty five ಅಲ್ಲಿ ಕಟ್ಸಿರೋದು ಸರ್.
ಇದು
ಇದು ಇಲ್ಲಿ ಲೇಬರ್ ಬಂದಿದೆ ಸರ್.
ಅಷ್ಟೇ ಡ್ಯೂಟಿ ಡಾಕ್ಟರ್ ಇರೋದು.
ಅಲ್ಲ sir, on call sir, night unit wise unit wise ಇರ್ತಾರೆ.
Unit unit wise sir. ಅವತ್ತು ಯಾವ ಯೂನಿಟ್ ಇರ್ತೋ ಆ.
ಕರೆಕ್ಟ್ ಯೂನಿಟ್ ಇವರು ಮತ್ತೆ ಹೆಂಗೆ ಹಾಸ್ಪಿಟಲ್ಗೆ ಇದೆಲ್ಲ ಹಿಂಗೆ ಬಿಸಾಕ ಬದಲು ಒಂದು ಇದು ಕೊಟ್ಟರೆ
ನೋಡಿ ಸರ್.
ಒಂದು ಕಬೋರ್ಡ್ ಕೊಡಿ.
ನೀಟಾಗಿ ಕೊಟ್ಟರೆ ತಗೊಳ್ತಾರೆ.
ಅದೇ ಸರ್, ಕಬೋರ್ಡ್ ಜಾಗ ಕಾನ್ಸ್ಟೆಂಟ್ ಇದೆ ಸರ್. ರಿನೋವೇಷನ್ ಮಾಡ್ತಾ ಇದೀವಿ ಸರ್, ಅದಕ್ಕೆ ಅವಾಗ ಮಾಡ್ತೀವಿ
ಸರ್, ಈಗ ಕಂಪ್ಲೇಂಟ್ ಮಾಡ್ತಾ ಇದಾರಲ್ಲ, you should take care. ನೀವು ಅವರೆಲ್ಲ ಮಾಡ್ದಿರೋದ ನೀವೇ ರಿಫಾರ್ಮ್ ಮಾಡಿ, ನೀವು ರಿಫಾರ್ಮ್ ಮಾಡಿ.
ಸರ್. ಸರ್, ಇದು ಈಗ ಈಗ ಮಾಡ್ತಾ ಇದೀವಿ ಸರ್, ಈಗ ಮಾಡ್ತಾ ಇದೀವಿ ಸರ್, ಈಗ ಮಾಡ್ತಾ ಇದೀವಿ ಸರ್.
ಅಲ್ಲ, ರಿಫಾರ್ಮ್ ಮಾಡಿ.
ಈಗ ಡೆಫಿನೆಟ್ ಆಗಿ ಡೆಫಿನೆಟ್ ಆಗಿ ಮಾಡ್ತೀವಿ.
ಮಾತಾಡಿ.
ಮೆಲ್ಲಗೆ ಮಾತಾಡಿ, ಮೆಲ್ಲಗೆ ಮಾತಾಡಿ.
Sir, sorry sir, sorry sorry sir.
ಇರ್ಲಿ.
ಏನು ನಾವು ನೋಟಿಸ್ ಕೊಟ್ಟಿದ್ದೀವಿ ಸರ್, ಇದಕ್ಕೆ ಸ್ಟೇ ಕೊಟ್ಟಿದ್ದಾರೆ ಸರ್.
ಏನು ಎವಿಕ್ಟ್ ಮಾಡಬಾರ್ದು ಅಂತ ಹೇಳಿದಾರ?
ಇಲ್ಲ, ನಾವು ಈಗ ನೋಟಿಸ್ ಕೊಟ್ಟಿದ್ದಲ್ಲ ಸರ್,
ಎಷ್ಟು ದಿವಸ ಸ್ಟೇ ಕೊಟ್ಟು
ಸರ್ ಸ್ಟೇ ಕೊಟ್ಟು ಒಂದು ಟೂ ಮಂತ್ಸ್ ಆಗಿದೆ ಸರ್. ನಮ್ಮ ನಮ್ಮ ಅಡ್ವೊಕೇಟ್ ಅಪಾಯಿಂಟ್ ಮಾಡಿದ್ದೀವಿ ಸರ್.
ಏನು ಮಾಡಿದ್ರಿ? ನಿಮ್ಮ ಲಾ ನಿಮ್ಮ ಲಾಯರರು ವೆಕೆಟಿಗೆ ಹಾಕಿದ್ರ?
ಅದಕ್ಕೆ ಹಾಕ್ಸಿದ್ದೀವಿ
They've no locus standi to return there.
Sir. ಈಗ ನಾನು ಬಂದಮೇಲೆ ಎಲ್ಲದಕ್ಕೂ ಎವಿಕ್ಷನ್ಸ್ ಕೊಟ್ಟಿದ್ದೀನಿ ಸರ್ ಅದನ್ನು.
Regular doctor ಇಲ್ಲಿ ಡಂಪಲ್ ಮಾಡ್ತೀರಾ? ಅವ್ರು ಯಾರೋ ಟೆಂಪ್ರರಿ, ಅವ್ರು ಯಾರು ಮಹಾರಾಜರನ್ರಿ? ಸರಿಯಾಗಿ ಹಾಕ್ಬೇಕು ನೀವು.
ಇಲ್ಲ, ಮಾಡಿಸ್ತೀವಿ ಸರ್ ಅದನ್ನು.
ಸರಿಯಾಗಿ ಕೋರ್ಟ್ ಮನದಟ್ಟು ಮಾಡಿ ಕೋರ್ಟ್ ಕ್ಲೀನ್ ಮಾಡ್ತೀನಿ. ನೀವು ಮುಚ್ಚಿಟ್ಟು ಹಾಕ್ತೀರಾ ಕೋರ್ಟ್ಗೆ?
ಇಲ್ಲ, ಅದಕ್ಕೆ ಇಲ್ಲ ಇಲ್ಲ ಸರ್, ಇಲ್ಲ, ಎಲ್ಲ ಡಿಸ್ಕ್ಲೋಸ್ ಸರ್ ಎಲ್ಲ.
ಸತ್ಯ ಮುಂದೆ ಕೋರ್ಟ್ ಮುಂದೆ ಹೇಳಿದ್ರೆ ಎರಡು ನಿಮಿಷ ತಾಕ್ತಾರೆ.
ಇಲ್ಲ, ನೆಕ್ಸ್ಟ್ ಬಂದಾಗ ಇಲ್ಲ, ನೆಕ್ಸ್ಟ್ ಬಂದಾಗ ಮಾಡಿಸ್ತೀವಿ ಸರ್ ಅದನ್ನು.
ಸಾಹೇಬ್ರೆ, ಸರ್, ಇವರೇನೆ ಇವರೇ ನೋಟಿಸ್ ಕೊಟ್ಬಿಟ್ಟು, ಇವರೇನೆ ಅವ್ರಿಗೆ ಹಿಂಬರ ಕೊಟ್ಬಿಟ್ಟು ಇವರೇ ಇದು ಮಾಡಿ ಸರ್. ಇವರೇ ಮಾಡಿರೋದು, ಇವರೇ ಮಾಡಿರೋದು.
ಏನು ಏನು ಮಾಡುತ್ತೆ
ದಾಖಲೆ ಐತೆ ನನ್ನ ಹತ್ರ ಸರ್.
ನೀವು ಸ್ಟೇ ಕಾಪಿ ಕೊಡಿ. ಏನಾಗಿದೆ ನೀವು? ಇವಾಗ ಅಡ್ಮಿನಿಸ್ಟ್ರೇಟರ್
ಇವರೇ ಮಾಡಿರೋದು ಸರ್. ಇವರೇ ಇಲ್ಲಿಗೆಲ್ಲ ಕೊಟ್ಟಿರೋದು
ನೀವು. ಅಡ್ಮಿನಿಸ್ಟ್ರೇಟರ್ ಅಂದ್ರೆ ಬರೀ ಹೆಸರು ಅಡ್ಮಿನಿಸ್ಟ್ರೇಟರ್ ಆಗಲ್ಲ. ಏನು what your designation?
Assistant
K S.
Sir. ಹದಿನೆಂಟು ತಿಂಗಳಿಂದ ಇದು ಮಾಡಿದ್ದೀನಿ.
ನೀವು ಒಂದು ನೀಟಾಗಿ ಬಂದು ಇಲ್ಲಿ ಇರ್ಬೇಕ್ರಿ, ಚೆಕ್ ಮಾಡಬೇಕು. ನೀರು ಕುಡಿಯೋಕೆ ನೀರಿಲ್ಲ, ಟೈಮ್ ಟೈಮ್ ಎಲ್ಲ ವಾರ್ಡಲ್ಲಿ ಕುಡಿಯೋಕೆ ನೀರಿಲ್ಲ. ಎಲ್ಲೋ ಕೆಳಗಡೆ ಒಂದು ಹಾಕಿದ್ದಾರೆ, ಯಾರೋ ಎಂ ಪಿ ಕೊಟ್ಟಿರೋದು. ಅದೊಂದು ಟಾಯ್ಲೆಟ್ಸ್ ಗಲೀಜು. ಏನು ಮಾಡ್ತೀರಿ ನೀವು ಅಡ್ಮಿನಿಸ್ಟ್ರೇಟರ್ ಆಗಿ?
ಮಾಡ್ತೀನಿ.
ಬೀಯಿಂಗ್ ಅಸಿಸ್ಟೆಂಟ್ ಕಮಿಷನರ್, ಟಾಯ್ಲೆಟ್ಸ್ ಗಲೀಜು, ಕುಡಿಯೋಕ್ಕೆ ವಾರ್ಡ್ ವಾರ್ಡಲ್ಲಿ ನೀರಿಲ್ಲ, ಎಲ್ಲೋ ಇಲ್ಲಿ ಕೆಳಗೆ ಒಂದಿದೆ ಅಂತ. ಅಷ್ಟೊಂದು ಉದ್ದ ವಾರ್ಡು, ಒನ್ ಅವರ್ ತಿರುಗಿದ್ದೀನಿ ನಾನು. ಏನ್ರಿ, ಒನ್ ಅವರ್ ತಿರುಗಿದ್ದೀನಿ. ಎಲ್ಲೂ ನನಗೆ ಒಂದು ಫಿಲ್ಟರ್ ಕಾಣ್ಬಿಟ್ರೆ ಇನ್ನೊಂದು ಫಿಲ್ಟರ್ ಒಳಗಡೆ ನಿಂತೋಗಿದೆ ಅದು.
ಇಲ್ಲ, ಸರ್, ನಮಗೆ ಇದರಲ್ಲಿ ನಮಗೆ ಇದರಲ್ಲಿ ಸಿ ಎಸ್ ಆರ್ ಫಂಡ್ ಕೊಡ್ತೀನಿ ಅಂತ ಒಬ್ರು ಇದು ಮಾಡ್ಕೊಂಡಿದ್ದಾರೆ ಸರ್.
ಬರೀ ಕೊಡ್ತೀನಿ ಬಿಡ್ತೀನಿ ಆಗಲ್ಲ sir. You should do it.
follow ಮಾಡ್ಕೊತೀವಿ ಸರ್, ಮಾಡ್ತೀನಿ.
ಎಷ್ಟು ದಿವಸ ಬೇಕು ಟೈಮು? ಎಷ್ಟು ದಿವಸ ಬೇಕು ನಿಮ್ಮ ಟೈಮು?
ಇಲ್ಲ ಇಲ್ಲ ಇಲ್ಲ, ಮಾಡ್ತೀನಿ ಸರ್, ಮಾಡಿಸ್ತೀನಿ ಮಾಡಿಸ್ತೀನಿ ಸರ್.
ಎಲ್ಲ ಟ್ಯಾಂಕ್ ಕ್ಲೀನ್ ಆಗಬೇಕು, ಫಿಲ್ಟರ್ಗಳು ಹಾಕಬೇಕು, ಆ ಕೂತ್ಕೊಳ್ಳೋಕ್ಕೆ ದಿಂಡು ಹಾಕ್ಬೇಕು. ಎಷ್ಟು ದಿವಸ ಬೇಕು ಟೈಮ್ ನಿಮ್ಗೆ?
ಇಲ್ಲ, ಮತ್ತೆ ಮಾಡಿಸ್ಕೊತೀನಿ ಸರ್.
ಎಷ್ಟು ದಿವಸ ಬೇಕು?
ಅಲ್ಲ, ಇಲ್ಲ, ಮಾಡಿಸ್ತೀನಿ ಸರ್. ಈಗ ಒಂದು ಟೆನ್ ಸರ್, ಒಂದು ಟೆನ್ ಡೇಸ್ನ ಮಾಡಿಸ್ಬಿಡಿ ಸರ್ ಅದನ್ನ.
ಏಯ್, ಕೇಳ್ತಾರೆ ಮ್ಯಾಟ್ರು ಬರ್ಕಪ್ಪ.
ಗರ್ಭಿಣಿಯರ
ಟೆನ್ ಡೇಸ್ ಅಲ್ಲ ಅಲ್ಲ, Cleaning ಇದಕ್ಕೆ ನಾನು
Yes, undertaken. Administrator, assistant commissioner undertaken.
ಕೂತ್ಕೊಳ್ಳಕ್ಕೆ ಅಲ್ಲಿ convenience.
ಇಲ್ಲ, ಇದು ಮಾಡ್ಕೊತ ಸರ್.
ಒಂದು ನಿಮಿಷ. ಟು ಪ್ರೊವೈಡ್ ಇದು permanent benches for the patient ಕೂತ್ಕೊಳ್ಳೋಕ್ಕೆ.
sir, ಅದಕ್ಕೆ ಸ್ವಲ್ಪ ಅದಕ್ಕೆ ಸ್ವಲ್ಪ
ಒಂದು ನಿಮಿಷ, ನಿಮ್ಗೆ ಎಷ್ಟು ಬೇಕು ಟೈಮ್ ಕೊಡ್ತೀನಿ. ಅದೊಂದು ಮಾಡ್ಕೊ. ಫಿಲ್ಟರ್ಸು ಎಲ್ಲ ಕಡೆ ಫಸ್ಟ್ ಈ ವಾರ್ಡಲ್ಲಿ, ಮೇಲೆ ವಾರ್ಡ್ ಇದೆಯಲ್ಲ, ಅಲ್ಲಿ ಕುಡಿಯೋಕೆ drinking water facilities, toilets cleaning ಎಷ್ಟು ದಿವಸ ಬೇಕು ನಿಮ್ಗೆ?
Sir, toilet cleaning and cleaning of ಇದನ್ನು ಇದು ಒಂದು ಟೆನ್ ಡೇಸ್ ಮಾಡ್ಕೊಡ್ತೀನಿ ಸರ್.
ಏನು ಮಾಡಿಲ್ಲ ರೀ.
ಇಲ್ಲ, ಮಾಡಿಸ್ತೀನಿ ಸರ್, ಅದನ್ನು ಮಾಡಿಸ್ಕೊಡ್ತೀನಿ.
ಹಾಂ, ಎಷ್ಟು ದಿವಸ ಬೇಕು?
ಇಲ್ಲ, ಅದನ್ನು ಟೆನ್ ಡೇಸ್ ಮಾಡಿಸ್ಕೊಡ್ತೀನಿ ಸರ್.
ಇವೆಲ್ಲ ಸರ್ ಎಷ್ಟು ದಿನ ಮಾಡ್ತೀರಪ್ಪ?
ಅಲ್ಲ, ಬಟ್ ಈಗ ಇದನ್ನ ಸಪ್ಲೈ ಆಫ್ ಬೆಂಚಸ್ ಇದಕ್ಕೆ ನಾವು ಇದು ಮಾಡಿ ಇಲ್ಲ ಸರ್, ಇಲ್ಲ ಸರ್ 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 ನಮ್ದು ಏನಾಗುತ್ತೆ ಅಂದ್ರೆ ಸರ್, ಅದು you have to take permission from the finance committee sir.
ಏನಾಗುತ್ತೆ ರೀ? ರೆಡಿಮೇಡು ಇದು ಗ್ರಾನೈಟು ಪೀಸ್ ಸಿಗ್ತವೆ.
Otherwise you have to take ಏನಾಗ್ತದೆ ಅಲ್ಲಿ ಹೋಗುತ್ತೆ.
ಎಷ್ಟು ಕೋಟಿ ಆಗುತ್ತೆ ರೀ? ಎಷ್ಟು ಕೋಟಿ ಆಗುತ್ತೆ?
ಇದು ಮಾಡಿಸ್ತೀನಿ ಸರ್, ಪರ್ಮಿಷನ್ ತಗೊಳ್ತೀನಿ, ಗೌರ್ಮೆಂಟ್ ತಗೊಂಡು ಮಾಡ್ತೀನಿ.
ಕೋಟಿ ಆಗಲ್ಲ, ಲಕ್ಷಗಳಾಗಲ್ಲ ಅದಕ್ಕೆ. ಸುಮ್ಮನೆ ಒಂದು ಸೈಡು.
ನಿಮ್ ಲಿಮಿಟ್ ಎಷ್ಟು ಹೇಳ್ರಿ? ನಿಮ್ ಲಿಮಿಟ್ ಇದೆಯಲ್ರಿ, ಕ- ನಿಮ್ದೇ ಬೋರ್ಡ್ ಅಲ್ಲಿ ಪಾಸ್ ಮಾಡ್ಲಿಕ್ಕೆ ಲಿಮಿಟ್ ಹೇಳ್ರಿ
ಇಲ್ಲ ಸರ್, ಅದನ್ನ
ಲಿಮಿಟ್ ಎಷ್ಟಿದೆ ನಿಮಗೆ?
ಸರ್, ಈಗ ಆಕ್ಚುಲಿ
ನೀವು ಆನ್ಸರ್ ಮಾಡ್ತಾ ಇಲ್ಲ, ಪ್ಲೀಸ್.
ಬ್ರದರ್, ಲಿಮಿಟ್ ಹೇಳಿ ಬ್ರದರ್.
ಸರ್, ಹೇಳ್ಬಿಡ್ತೀನಿ ಸರ್ ಅದನ್ನು.
ನಿಮ್ಮ ಚೀಫ್ ಫೈನಾನ್ಸ್ ಆಫೀಸರ್ ಯಾರು ಕರ್ಸ್ರಿ
ಇಲ್ಲ, ಇಲ್ಲ, ಫೈನಾನ್ಸ್
ಎಷ್ಟು ನಿಮ್ ಲಿಮಿಟ್ ನಿಮ್ಗೆ ಗೊತ್ತಿಲ್ವಾ?
ಸರ್, ಗೊತ್ತಿದೆ ಸರ್ ಅದೆಲ್ಲ ಸರ್. ಬಟ್ ಏನೇ ಖರ್ಚು ಮಾಡ್ತೀವಿ ಅಂದಾಗ we have to take permission from the government, sir.
ಆಯ್ತು ರೀ, permission ತಗೊಳ್ರಿ.
One crore sir, ಟೆಂಡರ್ಗೆ ಮಾತ್ರ ಒನ್ ಕ್ರೋರ್ವರೆಗೆ ನಿಮಗೆ ಡೈರೆಕ್ಟ್ ಪವರ್ಸ್ ಇದೆ ಸರ್ ಅದನ್ನ. But we have to take permission from the government, sir, ಅಷ್ಟೇ.
ಅದು ಟೆಂಡರ್ ಇಲ್ಲ ಏನಿಲ್ಲ ರೀ, ಅದೆಲ್ಲ ಮೂರು ಲಕ್ಷ ಆಗಲ್ಲ ರೀ.
ಮಾಡಿಸ್ತೀವಿ
ಎಲ್ಲ ನಾನು ಹೇಳಿದ್ದೆಲ್ಲ ಸೇರಿ ಮೂರು ಲಕ್ಷ ಆಗಲ್ಲ.
ಮಾಡಿಸ್ಬೇಕು.
ಆ ಮಾಡೋಕ್ಕಾಗುತ್ತೆ ಇಲ್ಲ ನಿಮ್ಗೆ?
ಮಾಡ್ತೀವಿ, ಮಾಡ್ತೀವಿ.
ಎಷ್ಟು ದಿವಸ ಬೇಕು? ಅವ್ರ ಮಕ್ಕ ನೋಡ್ತೀರಿ ನೀವು.
ಇಲ್ಲ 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 ಇಲ್ಲ, ಮಾಡ್ತೀವಿ ಸರ್.
ನೀವ್ ಹೇಳಿ. Two months, three months.
two months ಒಳಗಡೆ ಮಾಡಿಸ್ತೀವಿ ಸರ್. ಟೂ ಮಂತ್ಸ್ ಒಳಗೆ ಮಾಡ್ತೀವಿ.
ಟೂ ಮಂತ್ಸ್ ಬರ್ಕೋ, ಟೂ ಮಂತ್ಸ್ ಅಂತ ಬರ್ಕೋ. ನಿಮ್ಮ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ, ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ. ಫಾರೆಸ್ಟ್ ಬೆಳೆಸಿದ್ರೆ ಜನಗಳು ಒಳ್ಳೆ ಗಾಳಿ ಬರುತ್ತೆ. ಇವರು ಅದೇನೋ ಮೂಢನಂಬಿಕೆ ಅಂತೆ, ಫಾರೆಸ್ಟ್ ಸುಟ್ಟಾಕ್ಬಿಟ್ರೆ ಮಕ್ಕಳಾಗ್ತವೆ ಅಂತ. ಇವ್ರು ನೆಟ್ಟಿಲ್ದೆ ಎಲ್ಲಿ ಮಕ್ಕಳಾಗ್ತಾವ್ರಿ? ಇವ್ರು ಸ್ವಲ್ಪ ವಾತಾವರಣ ಇವ್ರು ಬೆಳೆಸ್ಕೋಬೇಕು, ಒಳ್ಳೇದು. ಇವ್ರು ಮಾಡಬಾರ್ದೆಲ್ಲ ಮಾಡಿದ್ರೆ ನಮ್ಗೆ ಒಳ್ಳೇದಾಗಲ್ಲ. ಹೆಂಗ್ ಒಳ್ಳೇದಾಗುತ್ತೆ? ಅಲ್ಲಿ ಒಂದು ವೆಂಕಟರಮಣ ಸ್ವಾಮಿ ದೇವಸ್ಥಾನ ಇದೆ. ಇವ್ರು ನಿಜವಾದ ದೇವ್ರ ಭಕ್ತರಾದ್ರೆ ಅಲ್ಲಿ ಹೋಗಿ ಫಾರೆಸ್ಟ್ಗೆಲ್ಲ ಇಡಕ್ಕಾಗಲ್ಲ. ಬೆಂಕಿ ನೂರ್ ನೂರು ಎಕರೆ ಸುಟ್ಟಾಕ್ಬಿಟ್ಟವ್ರೆ. ಇವತ್ತು ನಾವು ಗಿಡ ಹಾಕ್ಬಿಡಿ, ಒಂದ್ ಸಾವಿರ ಎರಡು ಸಾವಿರ ಗಿಡ ಹಾಕಿದ್ದೀವಿ. ಒಂದ್ ಸಾವಿರ ಗಿಡ ಹಾಕ್ಬೋದು, ಎಲ್ಲ ಮಕ್ಕಳು ಕರ್ಕೊಂಡೋಗಿ ಗಿಡ ಹಾಕಿ ಬಂದಿದ್ದೀವಿ. ದಯವಿಟ್ಟು ಮೂಢನಂಬಿಕೆ ಬಿಡಿ. ಎಷ್ಟು ಮರಗಳು ಬೆಳೆಸಿದ್ರೆ, ಎಷ್ಟು ನಾವು ಪ್ರಕೃತಿನ ಉಳಿಸಿದ್ರೆ ಅಷ್ಟು ನಮ್ಗೆ ಉಳಿಗಾಲ ಇದೆ. ನಾವು ಯಾವುದೋ ಮೂಢನಂಬಿಕೆ ಇಟ್ಕೊಂಡು ಪ್ರಕೃತಿಯನ್ನ ಸುಟ್ಟಾಕ್ಬಿಟ್ರೆ ನಾವು ಮಕ್ಕಳಾಗುತ್ತೆ ಅಂದ್ರೆ, ಇಲ್ಲಿ ಇದು ಆಸ್ಪತ್ರೆಗೆ ಬೆಂಕಿ ಇಟ್ಬಿಟ್ರೆ ಮಕ್ಕಳಾಗುತ್ತೆ ಅಂತ ಇಟ್ಬಿಡ್ರಿ. ಇದು ಯಾರು ಕೇಳ್ತಾರಲ್ಲ, ಅಲ್ಲಿ ಯಾವ್ದು ನೇಚರ್ ಕೇಳಲ್ಲ ಪಾಪ. ಈ ಥರ ಆಗ್ಬಾರ್ದು ಸರ್. ಅದು ಕೇಸ್ ರಿಜಿಸ್ಟರ್ ಮಾಡಿದ್ದೀನಿ ನಾನು. ಅದಲ್ಲದೆ ನಿಮ್ಮ ಯಾವುದದು ಶ್ರೀರಂಗಪಟ್ಟಣ, ನೀವು ಯಾರು ನೋಡೇ ಇಲ್ಲ ಅನ್ಸುತ್ತೆ. ನಾನು ಇವತ್ತು ಕಣ್ಣಲ್ಲಿ ನೋಡಿದೆ, ಆ ಗಲೀಜೆಲ್ಲ ಚರಂಡಿ ನೀರು ಅಲ್ಲಿ ಬರುತ್ತೆ, ಮಂಡ್ಯದಲ್ಲಿ ಕುಡಿಯೋ ಜನ. ಆಮೇಲೆ ಇದು ಮಿಕ್ಕಿದ್ದು ನಮಗೆ ಬರುತ್ತೆ ಬೆಂಗಳೂರಿಗೆ, ಬೆಂಗಳೂರು ಜನ ಕುಡಿಯೋದು ಆ ಗಲೀಜ್ ನೀರು. ಇವತ್ತೇ ನಮ್ಮ ಡಿ ಸಿ ಇದ್ರು, ಇವತ್ತೆಲ್ಲ ತಡೆಗೋಡೆ ಮಾಡಿಸಿ ಇವತ್ತೇ ಸ್ಟಾರ್ಟ್ ಮಾಡಿ ಅಂತ ಹೇಳಿ ಅಲ್ಲೂ ಕೇಸ್ ರಿಜಿಸ್ಟರ್ ಮಾಡ್ತಾ ಇದ್ದಾರೆ. ನಮ್ಮ ಡಿ ಸಿ ಅವರು ಇವತ್ತು ನನ್ನ ಮುಂದೆ ಹೇಳಿದ್ದಾರೆ, ಇವತ್ತೇ ಮಾಡಿ ನಾಳೆ ಸ್ಟಾಪ್ ಮಾಡಿಸ್ತೀನಿ ಸರ್ ಗಲೀಜ್ ನೀರು ಅಂತ. ಈ ಥರ ಆಗ್ತಾ ಇದೆಯಪ್ಪ.